Hi guys, good morning, welcome back to my channel Shrunadi vlogs. ಇವತ್ತು ವಿಡಿಯೋ ತುಂಬ ಲೆಂತಿಯಾಗಿರುತ್ತೆ ಮತ್ತು ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು Sunday ವ್ಲಾಗು. ಆಲ್ಮೋಸ್ಟ್ ಈಗ ಟೈಮ್ ಒಂದು ನೈನ್ ತರ್ಟಿ ಆಗಿರಬಹುದು. ಆಲ್ಮೋಸ್ಟ್ ನಾನು ಎದ್ದಿದ್ದು ಒಂದು ಸೆವೆನ್ ತರ್ಟಿ ಏನೋ ಎದ್ದಿದ್ದೀನಿ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು, ಮತ್ತು ಸುಮ್ಮನೆ ಅದು ಇದು ಏನೋ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಸೊ ಈಗ ಸ್ವಲ್ಪ ಫ್ರೀ ಅದೇ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಮತ್ತು ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಯಾಕೋ ಗೊತ್ತಿಲ್ಲ ನನಗೆ ಸಬ್ಸ್ಕ್ರೈಬರ್ಸೇ ಆಗ್ತಾಯಿಲ್ಲ, ತುಂಬ ಕಮ್ಮಿ ಅಂದರೆ ಕಮ್ಮಿನೇ ಸಬ್ಸ್ಕ್ರೈಬರ್ ಇದ್ದಾರೆ ಇನ್ನವರೆಗೂ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ನನ್ನ ಜೊತೇಲಿರಿ ಅಷ್ಟೇ, ಏನೇನು ಹೇಳೋಕ್ಕಾಗಲ್ಲ, ಹೆಲ್ಪ್ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಜಸ್ಟ್ ನಂಗೆ ಸಪೋರ್ಟ್ ಮಾಡಿ, ನನ್ನ ಜೊತೇಲಿರಿ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದು. ಇವತ್ತು ಬಂದ್ಬಿಟ್ಟು ಸ್ವಲ್ಪ ತುಂಬ ಪ್ಲ್ಯಾನ್ಸ್ ಇದೆ. ಪ್ಲ್ಯಾನ್ಸ್ ಅಂದರೆ ಹೊರ್ಗಡೆ ಹೋಗೋದು ಅದು ಇದು ಏನೋ ಚೆನ್ನಾಗಿದೆ ಫ್ರೆಂಡ್ಸ್ ಜೊತೆ, ಅದಕ್ಕೋಸ್ಕರ. ಮತ್ತು ಇವತ್ತು ಬಂದು ತಿಂಡಿ ಬಂದ್ಬಿಟ್ಟು ನಂದಿ ಮಾಡಿರೋದು. ಫಸ್ಟ್ ಟೈಮ್ ಮಾಡೈತೆ. ನನಗೆ ಒಂದು ಎಂಟು ವರ್ಷದಿಂದ ಆಯಿತು, ಎಂಟು ವರ್ಷ ಆಯ್ತಲ್ಲ ನನ್ನ ಮದುವೆ ಆಗಿ. ಆಲ್ಮೋಸ್ಟು ಯಾವ ಥರ ಹೇಳೋದು, ಒಂದು ಎಂಟು ವರ್ಷ ಒಂದು ನಾಲ್ಕು ಸರಿ ಕಾಫಿ ಮಾಡಿಕೊಟ್ಟಿರೋದು ಅನಿಸುತ್ತೆ ನಂಗೆ ನೆನಪಿರೋದು. ಕಾಫಿ ಮಾಡಿಕೊಟ್ಟೈತೆ, ಜಸ್ಟ್ ಕಾಫಿ ಅಷ್ಟೇ ಕೊಟ್ಟಿರೋದು. ಕಾಫಿ ಆದಮೇಲೆ ಕಾಫಿ ಕಪ್ಪು ಸಹ ನಾನೇ ಎತ್ತಿಟ್ಟಿದ್ದೀನಿ. ಆ ಥರ ಸೋಂಬೇರಿ ನಂದಿ. ಬಟ್ ಇವತ್ತು ಬೆಳಗ್ಗೆಯಿಂದ ಏನು ಹೇಳ್ತೈತೆ, ನಾನು ಬಿರಿಯಾನಿ ಮಾಡಿದ್ದೀನಿ, ಬಿರಿಯಾನಿ ಬಿರಿಯಾನಿ ಮಾಡಿದ್ದೀನಿ ಅಂತ ಹೇಳ್ತೈತೆ. ಬಟ್ ನಾನು ಎದ್ದಾಗ ಏಳುವರೆಗೆ ಎದ್ದೇಳಿಸ್ತೆ ನನ್ನ. ಎದ್ದಾಗ ಫ ಬಂದು ಅಪ್ಪಿ ಎದ್ದೇಳು ಬಿರಿಯಾನಿ ಮಾಡಿದ್ದೀನಿ ಅಂತ ಹೇಳ್ತು. ನಂಗೆ ಫುಲ್ ಶಾಕ್ ಆಗೋಯ್ತು, ಏನು ಬಿರಿಯಾನಿನಾ? ಸರಿ ನಂಗೆ ನಿದ್ದೆ ಬಿಡಲಿದ್ಯಾ, ಸರಿ ಆಯ್ತು ಏನೋ ಒಂದು ಮಾಡಿರ್ತಾನೆ ನೋಡೋಣ ಅಥವಾ ಏನು ಅಂದ್ಕೊಂಡೆ. ಮಾಮೂಲಿ ಈ ಪ್ಯಾಕ್ ಮಾಡಿ ಅಂದರೆ ಬಿರಿಯಾನಿ ಮಸಾಲೆ ಎಲ್ಲ ತರಿಸಿ ಜಸ್ಟ್ ರೈಸ್ ಹಾಕಿ ಕುಕ್ ಮಾಡಿರ್ತಾನೆ ಅಂತ ಅಂದ್ಕೊಂಡಿದ್ದೆ. ಸರಿ ಆಯಿತು ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ನಿಜವಾಗ್ಲೂ ಬಿರಿಯಾನಿನೇ ಮಾಡ್ಬಿಟ್ಟೈತೆ. ನಂಗೆ ಶಾಕ್ ಆಗ್ಬಿಡ್ತು, ಹೌದಾ ನಿಜವಾಗ್ಲೂ ಬಿರಿಯಾನಿನಾ ಅಂತ ಹೇಳ್ಬಿಟ್ಟು.
ಸ್ಮೆಲ್ ಬಗ್ಗೆ ಹೇಳು.
ಬಟ್ ಹೇಳಪ್ಪಿ,
ನಾನು ಓಪನ್ ಮಾಡಿ ನೋಡಿದಾಗ ಸ್ಮೆಲ್ ಅದೇ ಸ್ಮೆಲ್ ಸಖತ್ತಾಗಿತ್ತು ಅಂತ.
ಹ್ಞೂ ಹೇಳಪ್ಪ, ಏನು
ಹೇಗಿತ್ತು ಬಿರಿಯಾನಿ?
ಹೇಳು ನೀನೇ.
ಹೇಗಿತ್ತು?
ಬಿರಿಯಾನಿ ಬಂದ್ಬಿಟ್ಟು ನಂಗೆ ನಿಜ ಶಾಕ್ ಆಗೋಯ್ತು. ಸಾರಿ, ರಿಫ್ಲೆಕ್ಟ್ ಆಗ್ತೈತೆ ಹಿಂದೆ ಬ್ಯಾಗ್.
ಹಲೋ ಹಲೋ ಐತೆ.
ಸಾರಿ, ಬಿರಿಯಾನಿ ಮಾಡೈತೆ, ಯಾವ ಥರ ಮಾಡೈತೆ ಅಂತ ಕೇಳೋಣ. ಹೇಳಪ್ಪಿ, ಬಿರಿಯಾನಿ ಬಗ್ಗೆ ಯಾವ ಥರ ಮಾಡಿದ್ಯಾ? ಅವ್ರಿಗೆಲ್ಲ ಸ್ವಲ್ಪ ರೆಸಿಪಿ ಬೇಕಂತೆ.
ಬಿರಿಯಾನಿ ಯಾವ ಥರ ಮಾಡಿದೆ ಗೊತ್ತಾ? ನಾನು ಮಾಡೋದು ಆ್ಯಕ್ಚುಲಿ ಡಿಫ್ರೆಂಟ್ ಆಗಿರುತ್ತೆ.
ಎತ್ ಕೂತ್ಕೊ, ಎತ್ ಕೂತ್ಕೊಂಡು ಹೇಳು.
ಫಸ್ಟು ರೈ ಇಲ್ಲ, ನಂಗೆ ಸುಸ್ತಾಗ್ತಾ ಇದೆ.
ಹ್ಞೂ
ರೈಸು ಮಾಡಿ ಸಪ್ರೇಟ್ ಆಗಿಟ್ಟೆ.
ಹ್ಞೂ
ಆಮೇಲೆ ಇದು ಚಿಕನ್ ಕಟ್ ಮಾಡಿ ಇಟ್ಕೊಂಡೆ.
ಹ್ಞೂ
ಆ, ಇದು ಈರುಳ್ಳಿ, ಆ, ಮತ್ತೆ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು, ಯಾವ್ದ್ಯಾವ್ದಿದೆ ಅದೇ ಸಾಂಬಾರ್ಗೆ ಹಾಕ್ಬೇಕಲ್ಲ, ಅಲ್ಲಿ ಇದೆಯಲ್ಲ ಬಾಕ್ಸಲ್ಲಿ, ಅದೇ ಅದರಲ್ಲೇ ಮಸಾಲೆ.
ಹ್ಞೂ ಹ್ಞೂ ಅದೇ ಯಾವ್ಯಾವ್ದು ಹೇಳು. ಸಾಂಬಾರ್ಗಲ್ಲ, ಚಿಕ್ಕ ಬಿರಿಯಾನಿಗೆ ಹಾಕೋದು ಹೇಳು. ಐಟಮ್ಸ್ಗಳ ಹೆಸರು ಹೇಳು, ಐಟಮ್ಸ್ಗಳ ಹೆಸರು.
ಹಾಂ, ಐಟಮ್ಗಳ ಹೆಸರೇನೋ ಗೊತ್ತಿಲ್ಲ, ಹೋಗಿ ಮಾಡಿದ್ದೀನಿ, ಟೇಸ್ಟ್ ಮಾಡಿ ನೋಡು.
ಹ್ಞೂ ಸರಿ ಆಯಿತು, ಟೇಸ್ಟ್ ಮಾಡಿ ಹೇಳ್ತೀನಿ ನಿಮ್ಗೂ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಈಗ ನಂದಿ ಮಾಡಿರೋ ಬಿರಿಯಾನಿನ ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಇದೆ. ಫಸ್ಟ್ ತೋರಿಸ್ತೀನಿ ನೋಡಿ.
ಫುಲ್ಲು ರೆಡ್ ರೆಡ್ ಆಗಿ ಚಿಕನ್ ಫ್ರೈಡ್ ರೈಸ್ ಥರ ಚೆನ್ನಾಗಿ ಕಾಣಿಸ್ತೈತೆ. ಫುಲ್ ಬಿಸಿ ಐತೆ ಬಿರಿಯಾನಿ, ಎಷ್ಟು ಉದ್ದುದ್ರಾಗ ಆಗೈತೆ. ಮತ್ತು ಬಾಸ್ಮತಿನೋ ಯಾವುದೋ rice, India Gate Padma basmati rice use ಮಾಡೈತೆ ಅನಿಸುತ್ತೆ, ಚೆನ್ನಾಗೈತೆ. ಸೊ ಫಸ್ಟ್ ಟೈಮ್ ನಂದಿ ಮಾಡಿರೋದು ಬಿರಿಯಾನಿನ. ನೋಡಿದ್ರಲ್ಲ ನಂದಿ ಬಿರಿಯಾನಿ ಯಾವ ಥರ ಮಾಡೈತೆ, ಕಲರೆಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಸಾರಿ, ದಯವಿಟ್ಟು ನಂದಿ ಮಾಡಿದ್ದು ಬಿರಿಯಾನಿ ಅಂತ ಅನ್ಕೋಬೇಡಿ, ಅದು ಸೀರಿಯಸ್ಲಿ ಪ್ಯೂರ್ಲಿ ನಂದಿ ಮಾಡಿರೋ ಬಿರಿಯಾನಿ ಅಲ್ಲ. ಅದು ಬಂದ್ಬಿಟ್ಟು ಮೇಘನಾ ಬಿರಿಯಾನಿ ಅಂತ ಹೇಳ್ಬಿಟ್ಟು ಸ್ಪೈಸಸ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಬಿರಿಯಾನಿಯಿಂದ ತಂದಿರೋದು. ಬಪ್ಪಿ ಹೇಳಪ್ಪಿ ನೀನು ಏನೇನಂತ ಹೇಳ್ಬಿಟ್ಟು.
ಹಾ, ಅದೇ ಬಿರಿಯಾನಿ ನಾನ್ ಮಾಡಿರೋದು.
ನನಗೆ ಗೊತ್ತಾಯ್ತು, ಹೇಳಿ, ಇಲ್ಲಿ ಕವರ್ ಐತೆ ನೋಡಿದೆ.
ಓ, ಇದು ಆ, ಹಂಗೆ. ಹಲೋ.
ಅಪ್ಪಿ
ಹಾ,
ಏನಪ್ಪಿ ಬಿರಿಯಾನಿ ನೀನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಕಳ್ಳನ್ ಥರ ಹೊರ್ಟೋಗ್ಬಿಟ್ಟಿದ್ಯಾ? ಹೇಳು ಬಿರಿಯಾನಿ ರೆಸಿಪಿನ.
ಏ ನಾನೇ ಮಾಡಿದ್ದು ಸುಷ್ಮಿ, ನಾನೇ ಮಾಡಿ. ಅದು ನಿನ್ನೆ ನೈಟ್ ತಿಂದಿದ್ನಲ್ಲ ಬಿರಿಯಾನಿ, ಅದ್ರದ್ದು ಕವರು.
ಹಾಂ, ಅದ್ರ ಕವರಾ? ಹಾಂ ಹಾಂ, ಹೌದಾ, ನಿಜನಾ?
ಹಾ, ನಾನೇ ಮಾಡಿದ್ದು. ಟೇಸ್ಟ್ ಮಾಡಬೇಕಾದ್ರೆ ನಿಂಗೆ ಇದ್ರದ್ದು ಅದು ಮೇಘನಾಸ್ತು ಮತ್ತೆ ಇದು ಡಿಫ್ರೆನ್ಸ್ ಬರ್ದೇ ಇದ್ರೆ ಕೇಳು.
ಮೇಘನಾಸ್ದೆಲ್ಲ ಇಲ್ವಲ್ಲ,
ಈಗ ನೀನೇ ಎಲ್ಲ ಹೇಳ್ದಲ್ಲ ಮೇಘನಾ ಬಿರಿಯಾನಿ ಅಂತ, ನಿನ್ನೆ ರಾತ್ರಿ ತಿಂದಿದ್ದು.
ಮೇಘನ ಬಿರಿಯಾನಿ ಇಲ್ವಲ್ಲ, ನೀನು ಮಾಡ್ರೆ ಬಿರಿಯಾನಿ ತಾನೇ ಅದು ತಿಂದ?
ಅದ್ ರಾತ್ರಿ ತಿಂದೆ ಮೇಘನಾ.
ಅದು ನಿನಗೆ ಗೊತ್ತಿರತ್ತೆ, ನನಗೆ ಗೊತ್ತಿರಲ್ವಲ್ಲ.
ಹ್ಮ್, ಈಗ ಅದಕ್ಕೇನೆ ಟೇಸ್ಟ್ ನೋಡು, ಆ, ಗೊತ್ತಾಗತ್ ನಿನಗೆ ಚೆನ್ನಾಗಿದೆ.
ಏನು ಡವ್ ಮಾಡ್ತಿದ್ಯಾ ನೀನು? ಹುಟ್ಟು ಡವ್ ಅಂತ ನನಗೆ ಗೊತ್ತಾಗೋಯ್ತು.
ಏ ಬೆಳಗ್ಗೆ ಐದೂವರೆಗೆ ಇದ್ ಮಾಡಿರೋದು.
ಇಲ್ಲ, ಕ್ಲಿಯರಾಗಿ ಹೇಳು ಏನು ಅಂತ.
ಏನ್ನ ಸಿಕ್ಬಿಡ್ತಾ ಪೇಪರು?
ನಂಗೆ ಸಿಕ್ಕಾಯ್ತು, ಅದೆಲ್ಲ ತಿಳ್ಕೊಂಡು ಆಯ್ತು, ಹೇಳು
ಅದು ಮೇಘನಾ ಬಿರಿಯಾನಿಯವರು ಮಾಡಿಲ್ಲ, ಅಲ್ಲಿ ಕೆಲಸ ಮಾಡ್ತಾನಲ್ಲ ಆ ಹುಡ್ಗ ಮಾಡಿರೋದು, ಅಡಿಗೆ ಮಾಡೋನು.
ಹೇಳಪ್ಪಿ. ಹ್ಞೂ ಹ್ಞೂ ಈ ಕಡೆ ನೋಡಿ ಹೇಳು,
ಮೇಘನಾಸ್ ಬಿರಿಯಾನಿನೇ ಅದು,
ಕೋಪ ಬರ್ಸ್ಬೇಡ, ಹೇಳು.
ನಿಜ. ಮೇಘ
ಏನು ತ ಹೆಂಗೆ ಎಲ್ಲಿ ತಂದೆ, ಏನಾಯ್ತು?
ರಾತ್ರಿ
ಹ್ಞೂ
ಹೆವಿ ಹೊಟ್ಟೆ ಹಸಿತಿತ್ತು. ನಾವಿದ್ದಿದ್ದು ನಾಲ್ಕು ಜನ ಕೊನೆಯಲ್ಲಿ.
ಹ್ಞೂ ಹ್ಞೂ
ನಾವೇನ್ ಮಾಡ್ದೋ, ಹೊಟ್ಟೆ ಹಸಿಗೆ ಐದು ತಿನ್ನೋಣ ಅಂತ ಬುಕ್ ಮಾಡ್ದೋ.
ಹ್ಞೂ
ಸೊ ನಾಲ್ಕನೇ ನೆಟ್ಟು ತಿನ್ನಕ್ಕಾಗ್ಲಿಲ್ಲ, ಒಂದು ಉಳ್ಕೊಂಡಿತ್ತು.
ಹ್ಞೂ ಹ್ಞೂ
ಯಾರು ತಿನ್ನೋ ಪರಿಸ್ಥಿತಿ ಇರಲಿಲ್ಲ. ಸೊ ತಗೊಂಬಂದೆ, ಅನ್ನನ ವೇಸ್ಟ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಇಂಟೆನ್ಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಹೇಳಿದ್ರು ಪೀಸ್ ಮಾಡ್ಬಿಟ್ಟು ಹೋಗು ಅಂತ. ಅನ್ನನೇ ಕೊಟ್ಮೇಲೆ ಪೀಸ್ ಯಾಕೆ ಇಟ್ಕೊತೀರ ನೋಡಿ ಎತ್ಕೊಂಡ್ಬಿಟ್ಟೆ.
ನೀನು ಹೇಳಿದ ಹೆಂಗಿತ್ತು ಗೊತ್ತಾ? ಫುಲ್ಲು ಇದ್ರ ಥರ ಅನ್ನನ ವೇಸ್ಟ್ ಮಾಡ್ದವ್ರದು ಅಂತ ಹೇಳಿ ತಗೊಬಂದೆ ಅಂತ ಹೇಳಿ ಹಾಗೆ ಕಾಮಿಡಿ ಥರ ಮಾಡ್ಬಿಟ್ಟಲ್ಲ.
ಕಾಮಿಡಿ
ಬಟ್ ಟೇಸ್ಟ್ ಮಾಡಿ ನೋಡಿ, ನಿಜ ಚೆನ್ನಾಗೈತೆ.
ಚೆನ್ನಾಗೈತೆ.
ಸಾರಿ, ಏನು ಅಂತ ಈಗ ಕ್ಲಿಯರಾಗಿ ಹೇಳ್ತೀನಿ. ಅದು ಆ್ಯಕ್ಚುಲಿ ಬಂದು ನಿನ್ನೆ ಬಂದ್ಬಿಟ್ಟು ನಂದಿ ಜಿಮ್ಮಲ್ಲಿ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಎಕ್ಸಾಮ್ ಇತ್ತು. ಎಕ್ಸಾಮ್ ಅಂತ ಹೇಳಿದ್ರೆ ತರ್ಟಿಗೆ ಆ್ಯಾವ್ರೇಜ್ ಸ್ಕೋರ್ ಅಂತ ಹೇಳ್ಬಿಟ್ಟು ಟ್ವೆಂಟಿ ಟ್ವೆಂಟಿ ಫೈವ್ ಥರ ತೊಗೊಬೇಕು ಅಂತ ಹೇಳಿದ್ರು. ಆಲ್ಮೋಸ್ಟು ನೂರೈವತ್ತು ಜನ ಏನೋ ಎಕ್ಸಾಮ್ ಬರೆದಿದ್ದಾರೆ. ನೂರೈವತ್ತು ಜನದಲ್ಲಿ ಹತ್ತು ಜನ ಮಾತ್ರ ಸೆಲೆಕ್ಟ್ ಆಗಿರೋದಂತೆ. ಆ ಥರ ನಂದಿ ಇತ್ತು. ಸೊ ಅವರು ಬಂದ್ಬಿಟ್ಟು ಎಕ್ಸಾಮಲ್ಲಿ ಯಾರ್ಯಾರು ಪಾಸ್ ಆಗಿದ್ರು ಅವ್ರಿಗೆ ಬಂದು ಟ್ರೀಟ್ನ ಕೊಡಿಸಿದ್ದಾರೆ, ಅವ್ರ ಕಂಪನಿಯಿಂದ ಟ್ರೀಟ್ನ ಕೊಡಿಸಿದ್ದಾರೆ. ಸೊ ನೈಟ್ ಬಂದ್ಬಿಟ್ಟು ಪಾರ್ಟಿಗೆ ಹೋಗಿತ್ತಲ್ಲ, ಅದಕ್ಕೆ ಪಾರ್ಟಿಗೆ ಹೋಗೋದ ಇದೊಂದು ಪ್ಯಾಕೆಟ್ ಮಿಕ್ಬಿಟ್ಟಿತ್ತಂತೆ.
ಅವರು ಹೇಳ್ ನಂದು ಹೇಳ್ತಾ ಇತ್ತು, ಒಂದು ಪ್ಯಾಕೆಟ್ ಪ್ಯಾಕೆಟ್ ಮಿಕ್ಕಿತ್ತು. ಸೊ ವೇಸ್ಟ್ ಆಗಬಾರ್ದು, ತಿಂದಾಗಿತ್ತು. ಇನ್ನೊಂದೊಂದು ಪ್ಯಾಕೆಟ್ ಮಿಕ್ಕಿತ್ತು, ಎಲ್ಲರೂ ತಿಂದಾಗಿ ಮಿಕ್ಕಿತ್ತು. ಇದೊಂದು ಪ್ಯಾಕೆಟು ಓಪನ್ ಮಾಡಿರಲಿಲ್ಲ, ಅದಕ್ಕೆ ವೇಸ್ಟ್ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಮಾಡಿಕೊಟ್ಟೆ, ನೀನು ಇನ್ನೂ ಮಲಗಿದಲ್ಲ. ಸೊ ಬೆಳ ಬೆಳಗ್ಗೆ ಬಿರಿಯಾನಿ ಅಂದರೆ ಫುಲ್ ಖುಷಿ ಆಗ್ಬಿಡ್ತೀಯಾ. ಯಾಕಂದರೆ ನಂಗೆ ಫಸ್ಟ್ ಆಫ್ ಆಲ್ ಬಿರಿಯಾನಿ ಅಂದರೆ ಪ್ರಾಣ. ಅಂದರೆ ಬಿರಿಯಾನಿ ರೈಸ್ ಇದ್ರೂ ಸಾಕು ನನಗೆ, ಪೀಸ್ ಇಲ್ಲ ಅಂದರೂ ಪರವಾಗಿಲ್ಲ. ಬಿರಿಯಾನಿ ರೈಸು ಮತ್ತು ಕಬಾಬ್ ಇದ್ದರೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಅಂದರೆ ಅವತ್ತಿನ ಫುಲ್ಲು ಏನಪ್ಪ ಫುಲ್ಲು ಖುಷಿ ಅಂದರೆ ಖುಷಿ. ಬೆಳ ಬೆಳಗ್ಗೆ ಬಿರಿಯಾನಿ ತಿಂದ್ಬಿಟ್ರೆ ಅಥವಾ ಬಿರಿಯಾನಿ ಅಂದ್ರೆ ಸಾಕು, ತುಂಬ ಖುಷಿ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ತಂದು ಬಿಸಿ ಮಾಡಿ ಇಟ್ಟಿತ್ತು ಅಷ್ಟೇ. ನಂದಿ ಮಾಡಿಲ್ಲ ಬಿರಿಯಾನಿನ, ಬಟ್ ನಿಜವಾಗ್ಲೂ ಟೇಸ್ಟ್ ಬಂದ್ಬಿಟ್ಟು ಚೆನ್ನಾಗಿದೆ, ಫ್ಲೇವರ್ ಚೆನ್ನಾಗಿದೆ, ಅರೋಮ ಸಖತ್ತಾಗಿ ಬರ್ತೈತೆ. ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಹೇಳಿ. ನಾನು ಒಂದೇ ಒಂದು ಬೈಟ್ ತಿಂದಿದ್ದೀನಿ, ಅಲ್ಲೂ ಜಿಲ್ಲ, ಆದರೂ ಒಂದು ಬೈಟ್ ತಿಂದ್ಬಿಟ್ಟೆ, ತಡ್ಕೊಳಕ್ಕಾಗಿಲ್ಲ. ನೋಡಿದ ತಕ್ಷಣ ಬಿಸಿ ಬಿಸಿ ಆಗಿತ್ತಲ್ವ, ಅದಕ್ಕೆ ಒಂದು ಬೈಟ್ ತಿಂದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನಿಮ್ಮ ಹತ್ರ ತಿನ್ನುವಾಗ ಹೇಳ್ತೀನಿ.
ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ಬಿರಿಯಾನಿ ಇಬ್ಬರು ತಿನ್ಬೋದು, ಅಷ್ಟು ಕ್ವಾಂಟಿಟಿ ಆಗಿತ್ತು. ಬಟ್ ರೇಟ್ ಮಾತ್ರ ಅದೇ ಥರನೇ ಇದೆ, ಬಟ್ ಟೇಸ್ಟ್ ವೈಸ್ ಸೂಪರಾಗಿತ್ತು.
ಗೈಸ್, ಹೊರಗಡೆ ಹೋಗ್ತೀವಿ ಫ್ರೆಂಡ್ಸ್ ಜೊತೆ ಅಂತ ಹೇಳಿದ್ವಲ್ಲ, ಸೊ ಅದಕ್ಕೆ ಎಲ್ಲ ಡ್ರೆಸ್ ಎಲ್ಲ ಡ್ರೆಸ್ ಎಲ್ಲ ಏನೇನು ಐಟಮ್ ಬೇಕು ಸೂಟ್ಸ್ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
Swim suit.
ನೋಡಿ, ಇದೊಂದು ಗ್ಲಾಸ್ ತೊಗೊಂಡಿದ್ದೀನಿ, ಮತ್ತು ಇದೇನೋ ಶಾರ್ಟ್ಸು, ಟೀ ಶರ್ಟು, ಮತ್ತು ಇದೇನೋ ಟೋಪಿಗಳು, ಮತ್ತು ಇನ್ನೊಂದು ಶಾರ್ಟ್ಸು, ಮತ್ತು ಮೇಲ್ಗಡೆ ಒಂದು ಟಾಪು, ಮತ್ತು ಪ್ಯಾಂಟ್, ಇಷ್ಟು ತೊಗೊಂಡಿದ್ದೀನಿ. ಸೊ ಈಗ ಪ್ಯಾಕ್ ರೆಡಿ ಆಯಿತು, ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಇದ್ರ ಜೊತೆಗೆ ವ್ಲಾಗಿಂಗ್ ಕಿಟ್ ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗಿಂಗ್ ಕಿಟ್ ಈಗ ರೆಡಿ ಆಗಿದೆ. ಇದಕ್ಕೊಂದು ಈ ಥರ ಪೌಚ್ ಕೊಟ್ಟಿದ್ದರು, ಅಂದರೆ ವ್ಲಾಗಿಂಗ್ ಕಿಟ್ನ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ.
That's great. ಅದೇ ಮರ್ತೋಗಿದ್ದೆ.
ಸೊ ವ್ಲಾಗಿಂಗ್ ಕಿಟ್ನ ತಗೊಂಡು ನಾನು ಈ ಥರ ರೆಡಿಯಾಗಿದ್ದೀನಿ. ವ್ಲಾಗಿಂಗ್ ಕಿಟ್ ನೋಡಿ, ಈಗ ಈ ಥರ ನೇತಾಕೊಬೋದು.
ನಾನು ಬರ್ತಾ ಇದ್ದೀನಿ,
<laughs> ನೀನು ಬರ್ತಾ ಇದೀಯ, ನೀನು ಬರ್ದೆ ಇಲ್ಲಿ ಹೋಗ್ತೀನಿ ನಾನು.
ನಾನು ಬ್ಯಾಡ್ಮಿಂಟನ್ ಆಡ್ತಾ ಇದ್ದೀನಿ. ಮೋಮೋ ಸೇ ಹಾಯ್.
ಹೋಗ್ತಾ ಇದೀವಿ ಎಲ್ಲರೂ.
ಶ್ರುತಿ ಎಲ್.
ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಲ್ಲಿ ಹೋಗಿ ಹೇಳ್ತೀನಿ ನಾನು. ಬನ್ನಿ.
ಎಸ್, ನಂದಿ ಹೇಳ್ದಾಗೆ ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋಗ್ತಾ ಇದ್ದೀವಿ. ಬಟ್ ನನಗೆ ಶಟಲ್ ಕಾಕ್ ಅಂದ್ರೆ ಕಂಫರ್ಟಬಲು, ಸೊ ಶಟಲ್ ಕಾಕ್ ಆಡೋಣ ಅಂತ ಹೇಳ್ಬಿಟ್ಟು ಕೋರ್ಟ್ನ ಬುಕ್ ಮಾಡ್ಕೊಂಡಿದ್ವಿ. ನಾನು ಯಾವಾಗಲೂ ಬೀದಿ ಬೀದಿಲಿ ಆಡಿ ರೋಡ್ ಅಭ್ಯಾಸ, ರೋಡಲ್ಲಿ ಆಡಿ ಅಭ್ಯಾಸ. ಬಟ್ ಫಸ್ಟ್ ಟೈಮ್ ನಾನು ಕೋರ್ಟಲ್ಲಿ ಆಡ್ತಾ ಇದ್ದೀನಿ. ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಅಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ನನಗೂ ಗೊತ್ತಾಯಿತು. ಶೂ ಕಂಪಲ್ಸರಿ ಹಾಕೊಬೇಕು, ಮತ್ತು ಏನಪ್ಪ ಟೈಮಿಂಗ್ಸ್ ಇರುತ್ತೆ, ಒನ್ ಅವರ್ಗೆ ಇಷ್ಟು ಅಂತ ಹೇಳಿರುತ್ತೆ. ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಕೋರ್ಟ್ ಒಳಗಡೆ ಯಾವ ಥರ ಆಡಬೇಕು, ಆಮೇಲೆ ಪಾಯಿಂಟ್ಸ್ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಒಂದು ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ತೀನಿ ನನಗೆ ಇವತ್ತು ಕೋರ್ಟ್ನ ಬುಕ್ ಮಾಡ್ಕೊಂಡು ಆಡಿರೋದು. ಬಟ್ ನಾವು ಸ್ವಲ್ಪ ಲೇಟ್ ಆಗೋಯಿತು, ಒಂದು ಟೆನ್ ಮಿನಿಟ್ಸ್ ಲೇಟ್ ಆಗೋಯಿತು ಹೋಗೋಷ್ಟರಲ್ಲಿ.
ಗೈಸ್, ಹೇಳಿದ್ನಲ್ಲ ಹೊರಗಡೆ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಎಸ್ ಹೌದು, ಶಟಲ್ ಕಾಕ್ ಇಲ್ಲಿ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟು ಬ್ಯಾಡ್ಮಿಂಟನ್ ಅಂತೆ. ಬ್ಯಾಂಗ್ಳೂರಲ್ಲ, ಇಲ್ಲೆಲ್ಲ ಕಡೆ ಬ್ಯಾಡ್ಮಿಂಟನ್ ಅಂತಾನೆ ಹೇಳೋದು. ಬಟ್ ನಮ್ಮ ಕಡೆ ನಮ್ಮ ಮಂಡ್ಯ ಲ್ಯಾಂಗ್ವೇಜಲ್ಲಿ ಶಟಲ್ ಕಾಕ್ ಅಂತ ಹೇಳ್ತೀವಿ. ಸೊ ಎಲ್ಲರೂ ಬಂದಿದ್ದೀವಿ. ನಾನು, ಕಿಶನ್ ಅನ್ಸುತ್ತೆ ಇವ್ರ ಹೆಸರು ಗೊತ್ತಿಲ್ಲ ನನಗೆ, ಕಿಶನ್ ಅಲ್ವಾ? ಹಾಂ, ಕಿಶನ್, ಮೋಮಿತಾ ಆ್ಯಂಡ್ ಲಿವಿನ್, ಇಷ್ಟು ಜನ ಮತ್ತೆ ನಂದಿ, ನಾಲ್ಕು ಜನ. ಸೊ ಫೈವ್ ಮೆಂಬರ್ಸ್ ಬಂದಿದ್ದೀವಿ. ಸೊ ನೋಡೋಣ, ನನಗೂ ಫಸ್ಟ್ ಟೈಮ್ ಬಂದಿದ್ದೀನಿ ನಾನು ಆಡೋಕ್ಕೆ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಓ ಮೈ ಗಾಡ್, ಇಲ್ಲಿ ಬಂದ್ಬಿತ್ತು.
You guys play toss. Up. You just practice. Uh, start from like that. Yeah. Very good. Slowly. I'm holding like this and I'm watching like this. Very good. Very good. Come on, come on, come on, come on. Oh. ಏ ಆಮೇಲೆ ನೋಡ್ಕೊಳ್ಳೋಣ ಬಿಡು, ನಾವು ಬಂದಿರೋದು ಹತ್ತು ನಿಮಿಷ ಲೇಟು.
ಫ್ರೆಂಡ್ಸ್, ಈಗ ಅಸಲಿ ಆಟ ಸ್ಟಾರ್ಟ್ ಮಾಡ್ತಾ ಇದೀವಿ. ಇಷ್ಟೋ ತನಕ ಬ್ಯಾಟ್ ಇಲ್ಲ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಬ್ಯಾಟಲ್ಲಿ ಆಡ್ತಾ ಇದ್ವಿ. ಬನ್ನಿ ಎಲ್ಲರೂ, ಎಲ್ಲ ಇನ್ನೊಂದು bat.
Saina Nehwal is there. Saina Nehwal,
Saina Nehwal is there and then who is he?
Srikanth Kidambi, Srikanth Kidambi, Lakshya Sen, Livin J Matthew, Livin J Matthew, Sebum,
Oh, Srikanth Kidambi. Lakshya Sen. ನೀನು, ನಾನು
you P V Sindhu.
P V Sindhu. Come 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 with me, will take one picture. One minute.
Oh,
Racket ಇದಿಟ್ಕೊಳ್ಳಿ,
okay. Where is the cock then?
ಇಲ್ಲಿದೆ.
Give me cock.
ಹಾಂ, ಓಕೆ
Yeah. Momo.
Okay. ಈಗ ನಾಲ್ಕು ಜನ ಒಂದೇ ಇದರಲ್ಲಿ ಕೋರ್ಟಲ್ಲಿ ಆಡೋ ಥರ ಪ್ಲ್ಯಾನ್ ಮಾಡಿದ್ವಿ.
ಕೊಡು ಕೊಡು ಕೊಡು, ಈಗ ಹೋಗು, ಟೈಮ್.
ಓಕೆ, ಟ್ಯಾಗ್.
ಸೊ ಬ್ಯಾಡ್ಮಿಂಟನ್ ಆಡೋಗಿತ್ತು. ಬ್ಯಾಡ್ಮಿಂಟನ್ ಅಲ್ಲ, ಸಾರಿ, ಶಟಲ್ ಕಾಕು. ನನಗೆ ಶಟಲ್ ಕಾಕ್ ಅಂದ್ರೆ ಕಂಫರ್ಟಬಲ್ಲು. ಹಾಂ, ಮೋಮೋ ಮಾತ್ರ ಫುಲ್ ಸೆಟ್ ಆಗ್ಬಿಟ್ಟಳೆ. ನಂದಿ ನೋಡಬೇಕು ಮುಸುಡಿನ ತೋರ್ಸಪಿ, ಮುಸುಡಿನ ಸೆಟ್ ಆಗೋ ಥರ ಕಾಣಿಸ್ತಾ ಇಲ್ಲಲ್ಲ.
ನೋ, ಇಲ್ಲ, ನಾನು ಆಡೇ ಇಲ್ಲ.
ಇಲ್ಲಿ ಕಿಶನ್, ನಾನು ಇವ್ರ ಫ್ರೆಂಡು. ಅಂದರೆ ಏನಂತ ಹೇಳ್ತಾರಣ್ಣ, Partners, shuttle cock partners.
Partners.
ಮಾಡಿ ಎಲ್ಲರೂ ಗುಡ್ ಗರ್ಲ್ಸ್, ಗುಡ್ ಬಾಯ್ಸ್. ಇಲ್ಲ, ಗುಡ್ ಗರ್ಲ್ಸ್ ಗುಡ್ ಬಾಯ್ಸ್.
ಆಮೇಲೆ ಶಟಲ್ ಕಾಕ್ ಎಲ್ಲ ಆಡಾದಮೇಲೆ ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು ಸ್ಟ್ರೆಚ್ ಮಾಡ್ಕೊಂಡಾದಮೇಲೆ ಹೊರಟ್ವಿ. ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ಮಾಡಿದ್ವಿ ಅನಿಸುತ್ತೆ ನಾವು ಶಟಲ್ ಕಾಕ್ನ. ಒಂಥರ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಟೀಮ್ ವೈಸಲ್ಲಿ ಆಡಿದ್ವಲ್ಲ, ಸೊ ನಾನು ಮತ್ತು ನಂದಿ ಒಂದು ಟೀಮು, ಮತ್ತು ಮುಮಿತಾ ಮತ್ತು ನಿವಿಲ್ ಲಿವಿನ್ ಅಂತ ಹೇಳಿ ಅವರು ಒಂದು ಟೀಮ್ ಅಂತ ಹೇಳಿ ಆಡಿದ್ವಿ. ಚೆನ್ನಾಗಿತ್ತು. ಫೈನಲಾಗಿ ನಂದಿ ಹೇಳ್ತಾಯಿತ್ತು ನಾನು ಗೆದ್ದೆ ಅಂತ ಹೇಳು ಅಂತ ಹೇಳಿ, ಬಟ್ ಅಫ್ಕೋರ್ಸ್ ನಂದಿನೇ ಗೆದ್ದಿತ್ತು. ಸೊ ಅದಕ್ಕೆ ನಂದಿ ಹೆಸರೇ ಹೇಳ್ತಾ ಇದ್ದೀನಿ. ನಂದಿ ಚೆನ್ನಾಗಿ ಆಡ್ತು ಮತ್ತು ಅವರೇ ಗೆದ್ದಿದ್ದು. ಮತ್ತು ಅಲ್ಲಿಂದ ಫುಲ್ ಟಯರ್ಡ್ ಆಗಿತ್ತಲ್ಲ, ಸರಿ ಮಜ್ಜಿಗೆನಾರ ಕುಡಿಯೋಣ ತಣ್ಣಗಿರುತ್ತೆ ಅಂತ ಹೇಳಿ ಮಜ್ಜಿಗೆ ಅಂಗಡಿಗೆ ಹೋದ್ವಿ. ಬಟ್ ಮಜ್ಜಿಗೆ ಅಂಗಡಿಯವರು ಬಾಗ್ಲಾಕ್ಬಿಟ್ಟಿದ್ರು. ಸರಿ ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡು ಮನೆಗೆ ಹೋಗಿ ನನಗೆ ಯಾವ ಥರ ಗೊತ್ತಿತ್ತು ಸುಮಾರಾಗಿ ಅಷ್ಟು ಇಂಗ್ರೀಡಿಯೆಂಟ್ ಎಲ್ಲ ಹಾಕಿ ಮಸಾಲ ಮಜ್ಜಿಗೆ ಥರ ಮಾಡಿದ್ದೆ. ಐಸ್ ಕ್ಯೂಬ್ಸ್ ಎಲ್ಲ ಹಾಕಿ ಮತ್ತು ಮಜ್ಜಿಗೆ ಅಂದರೆ ಮೊಸರನ್ನ ಸ್ವಲ್ಪ ಮಿಕ್ಸಿಲೆಲ್ಲ ರುಬ್ಬಿ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು, ಮೈಲ್ಡಾಗಿ ಕೂಲಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ನನಗೂ. ಸರಿ, ಆಮೇಲೆ ತುಂಬ ಹೊತ್ತು ಕುತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ, ಮಜ್ಜಿಗೆ ಎಲ್ಲ ಕುಡ್ಕೊಂಡು. ಆಮೇಲೆ ಅನ್ನಿಸ್ತು ನನಗೆ ಸ್ವಲ್ಪ ರೈಸ್ ಏನಾದ್ರು ಮಾಡಿಬಿಡೋಣ, ಮಜ್ಜಿಗೆ ಅಂದರೆ ಮೊಸರಿದೆಯಲ್ಲ, ಮೊಸರನ್ನ ತಿನ್ಕೊಂಡು ಹೋದ್ರೆ ಆಗುತ್ತೆ, ಫುಲ್ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದಾರೆ ಅಂತ ಹೇಳಿ ಆ ಮಜ್ಜಿಗೆ ಕುಡಿತಾನೆ ನಾನು ರೈಸ್ಗೆ ಇಟ್ಬಿಟ್ಟಿದ್ದೆ. ಸೊ ಮಜ್ಜಿಗೆ ಕುಡ್ದಾಗಿ ಒಂದು ಹತ್ತು ನಿಮಿಷಕ್ಕೆ ರೈಸ್ ಆಯಿತು. ಆಮೇಲೆ ಸ್ವಲ್ಪ ಪೊಮೊಗ್ರಾನೆಟ್ ಇತ್ತು, ಮತ್ತು ಸ್ವಲ್ಪ ಚಿಪ್ಸ್ ಇತ್ತು, ಮತ್ತು ನಂದಿ ಅದೇ ಬೆಳಿಗ್ಗೆ ಬಿರಿಯಾನಿ ತಂದಿತ್ತಲ್ಲ ಅದು ಇತ್ತು. ಅದಕ್ಕೋಸ್ಕರ ಟೋಟಲಾಗಿ ಎಲ್ಲನೂ ಆಗುತ್ತೆ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀನಿ ಅಂದರೆ ಸರೋಗುತ್ತೆ ಅಂತ ಹೇಳಿ ಅದೆಲ್ಲನೂ ಈ ಥರ ಒಂದು ಗ್ರೌಂಡ್ ಮಾಡಿಕೊಂಡು ಕುತ್ಕೊಂಡು ತಿಂತಾಯಿದ್ದೀವಿ.
ಸೊ ಗೈಸ್, ಎಲ್ಲರೂ ಹೊರಟಿದ್ದಾರೆ. ಹ್ಮ್ ಲಿವಿನ್ ಹೋಗ್ತಾ ಇದ್ದಾನೆ, ನಂದಿನಿ ಹೋಯ್ತೈತೆ, ಮತ್ತೆ ಮೊಮಸ್ ಹೋಗ್ತೈತೆ. ಮೊಮಸ್ ಅಲ್ಲ, Momita, Momita,
Momo.
No no no, Momita ಮತ್ತೆ ಕಿಶನ್ ಎಲ್ಲರೂ ಹೊರಟ್ರು. ಬಾಯ್ಡಾ, ಬಾಯ್ ಬಾಯ್. ಹ್ಮ್ ಹಾಯ್, ಎಲ್ಲರೂ ಹೋದ್ರು. ಆ, ಇವತ್ತು ಶಟಲ್ ಕಾಕ್ ಆಡಕ್ಕೆ ಹೋಗಿದ್ವಲ್ಲ, ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು ನನಗೆ. ನಮಗೆ ಪ್ಲ್ಯಾನ್ ಇದ್ದಿದ್ದು ಬಂದು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು ಅಂತ ಹೇಳಿ, ಸ್ವಿಮ್ಮಿಂಗ್ ಮಾಡೋಣ, ಆ ಥರ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಕ್ಟಿವಿಟೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸರಿ ಆಯಿತು, ಫಸ್ಟು ಬ್ಯಾಡ್ಮಿಂಟನ್ ಆಡೋಣ, ಆಮೇಲೆ ಶಟಲ್ ಅಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಹೋದ್ಮೇಲಂತೂ ತುಂಬಾ ಜೋಶ್ ಬಂತು, ಎನರ್ಜಿ ಅಂತೂ ಹಂಗೆ ಮ್, ಬರ್ತಾನೆ ಇತ್ತು. ಆ, ತುಂಬಾನೇ ಖುಷಿ ಆಯಿತು ನನಗಂತೂ ನಿಜವಾಗ್ಲೂ. ಆ, ಎಷ್ಟು ಯಾಕಂದರೆ ನಾನು ಇದೇ ಫಸ್ಟ್ ಟೈಮು ಈ ಥರ ಬ್ಯಾಡ್ಮಿಂಟನ್ ಕೋರ್ಟಲ್ಲಿ ಏನಪ್ಪ ಬ್ಯಾಡ್ಮಿಂಟನ್ ಆಗಿತ್ತು ಅಂದರೆ ಶಟಲ್ ಕಾಕ್ ಆಡಿದ್ದು. ಆ, ನಾವೆಲ್ಲ ಮಾಮೂಲು ರೋಡ್ ಸೈಡಲ್ಲಿ ಗಲ್ಲಿಗಳೆಲ್ಲ ಆಡ್ತಿದ್ವಿ ಶಟಲ್ ಕಾಕ್ನ. ನಮ್ಗೆ ಅದೇ ಶಟಲ್ ಕಾಕ್ ಕಟ್ಟ ಶಟಲ್ ಕಾಕ್ ಅಂತ ಬರುತ್ತಲ್ವ, ಅದಕ್ಕೆ ಸರಿ ಬ್ಯಾಡ್ಮಿ ಅಲ್ಲಿಗೂ ಕೋರ್ಟಲ್ಲಿ ಹೋಗಿ ಆಟಾಡ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅಲ್ಲಿ ಕೋರ್ಟಲ್ಲಿ ಹೋಗುವ ಹೋಗಿ ಆಡಿದಾಗ ಅಲ್ಲಿ ಬೇರೆ ಥರ ಪ್ರೊಸೀಜರು ರೂಲ್ಸ್ ಎಲ್ಲ ಇರುತ್ತೆ ಕೋರ್ಟಲ್ಲಿ ಆಡೋಕ್ಕೇನೆ, ಬೇರೆ ಥರ ಪ್ರೊಸೀಜರ್ ಎಲ್ಲ ಇರುತ್ತೆ. ನಿಜವಾಗ್ಲೂ ನಂಗೆ ಅದ್ರ ಬಗ್ಗೆ ಏನೂ ಐಡಿಯಾನೇ ಇರಲಿಲ್ಲ. ಕೋರ್ಟಲ್ಲಿ ಈ ಥರ ಆಡಬೇಕು, ಆ ಥರ ಆಗಬೇಕು, ಇಲ್ಲೇ ನಿಂತ್ಕೋಬೇಕು, ಇದು ಔಟ್ ಸೈಡ್ ಹೋದರೆ ಇದು ಔಟು, ಈ ಥರ ಇಲ್ಲಿ ಗೆರೆ ದಾಟಿದ್ರೆ ಈ ಥರ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಗೊತ್ತೇ ಇರಲಿಲ್ಲ ಏನೂ. ಬಟ್ ಇವತ್ತು ನನ್ಗೆ ನಿಜವಾಗ್ಲೂ ಅದ್ರ ಬಗ್ಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಐಡಿಯಾ ಬಂದಿದೆ. ಸೇಮ್ ಶಟಲ್ ಕಾಕ್ ಆಡೋದು ಆ್ಯಸ್ ಆ್ಯಸ್ ಯೂಶುವಲ್ ಹೆಂಗೆ ಆಡ್ಬೋದು ಅದೇ ಥರನೇ ಆಡಬೇಕು. ಬಟ್ ಅಲ್ಲಿನ ಕೋರ್ಟಲ್ಲಿ ಯಾವ ಥರ ಆಡಬೇಕು, ಯಾವುದು ಇನ್ಸೈಡ್ ಯಾವ್ದು ಮಾಡೋದು, ಸರ್ವ್ ಯಾರು ಮಾಡಬೇಕು, ಇದೆಲ್ಲ ಐಡಿಯಾನೇ ಇರಲಿಲ್ಲ ನನಗಿದು ಫಸ್ಟ್ ಟೈಮ್ ಅಲ್ವಾ, ಒಂದು ಫೋರ್ಟಿ ಪರ್ಸೆಂಟ್ ಗೊತ್ತಾಗಿದೆ. ಇನ್ನು ಕೌಂಟ್ಸ್ ಮಾಡೋದೆಲ್ಲ ಇನ್ನೂ ಗೊತ್ತಾಗಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೇನೋ. ಬಟ್ ನೆಕ್ಸ್ಟ್ ಟೈಮ್ ಹೋಗ್ತೀನೋ ಇಲ್ವೋ ನನಗೂ ಗೊತ್ತಿಲ್ಲ, ಐಡಿಯಾನೇ ಇಲ್ಲ. ಬಟ್ ನಂಗೆ ಇನ್ನೊಂದೇನು ಅಂದರೆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗಿಲ್ವಲ್ಲ, ಅದೇ ಬೇಜಾರು. ಯಾಕಂದರೆ ಒಂದು ವೀಕಿಂದನೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ, ಆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಒಂದ್ಸರಿ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡೇ ಇಲ್ಲ, ಅಂದರೆ ನಂಗೆ ಈಜು ಹೊಡ್ಯಕ್ಕೆ ಬರಲ್ಲ. ಆ, ನಾವೆಲ್ಲ ಊರಲ್ಲಿ ಈ ಕಾವಲಿಗಳಲ್ಲಿ ನೀರು ಬರುತ್ತಲ್ಲ, ಕಾವಲಿಗಳಲ್ಲಿ ಕೆರೆಗಳಲ್ಲಿ ಸುಮ್ಮನೆ ಆಟ ಆಡೋದು, ಸುಮ್ಮನೆ ಈಜು ಬರ್ದೇ ಇರೋ ಸುಮ್ಮನೆ ಈಜಾಡೋದು ಈ ಥರ ಎಲ್ಲ ಮಾಡ್ತಿದ್ವಿ. ಮತ್ತು ಇಲ್ಲಾಂದರೆ ಬೀಚ್ಗೆ ಹೋದಾಗ ಬೀಚಲ್ಲಿ ಆಡ್ತಿದ್ವಿ ಅಷ್ಟೇ. ಅದು ಬಿಟ್ಟರೆ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಒಂದ್ಸರಿನೂ ಆಡಿಲ್ಲ. ಸರಿ ಓಕೆ, ಈ ಸರಿ ಹೋಗ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಒಂದು ವಾರದಿಂದನೇ ಎಕ್ಸೈಟ್ಮೆಂಟಲ್ಲಿ ಇದ್ದೆ ನಾನು. ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀನಿ, ಸ್ವಿಮ್ ಮಾಡ್ತೀನಿ, ಅಥವಾ ನಂಗೆ ಎಷ್ಟು ಬರುತ್ತೋ ಅಷ್ಟು ಸುಮ್ಮನೆ ಕೈ ಕಾಲಾರು ಅಲ್ಲಾಡಿಸ್ತೀನಿ ಅಂತ ಹೇಳಿ. ಬಟ್ ಹೋಗಿಲ್ವಲ್ಲ, ಅದೇ ಬೇಜಾರಾಗ್ಬಿಟ್ಟೈತೆ ನನಗೆ. ಆಸೆ ಹುಸಿ ಮೋಸ ಮಾಡಿಬಿಡ್ತು ನಂದಿ ಅಂತ ಹೇಳಿ. ನನ್ನ ಜೊತೆ ಆಲ್ರೆಡಿ ಹೇಳ್ತಾ ಇದ್ದೆ, ನಂಗೆ ಮೋಸ ಮಾಡಿಬಿಟ್ಟೆ ನೀನು ಅಂತ ಹೇಳಿ. ಸರಿ ನೆಕ್ಸ್ಟ್ ವೀಕ್ ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತ ಹೇಳ್ತು. ಬಟ್ ನೆಕ್ಸ್ಟ್ ವೀಕ್ ನನ್ಗೆ ಹೋಗೋಕ್ಕಾಗಲ್ಲ, ಬೇರೆ ಏನೋ ಪ್ರೋಗ್ರಾಮ್ ಇದೆ ಅಂತ ಹೇಳಿ ಅಂದೆ. ಆ, ಸರಿ ಆಯಿತು, ಅದು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳ್ಬಿಟ್ಟು almost next week next week ಆಮೇಲೆ ಅದು ನೆಕ್ಸ್ಟ್ ವೀಕ್ ಹೋಗ್ತೀವೋ ಇಲ್ವೋ ಏನೂ ಗೊತ್ತಿಲ್ಲ. ಬಟ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿಲ್ವಲ್ಲ, ಅದೊಂದೇ ಬೇಜಾರು ನನಗೆ ನಿಜವಾಗ್ಲೂ. ನೋಡೋಣ ಯಾವಾಗಾರು ಒಂದ್ಸರಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಕ್ಕಾಗತ್ತೋ ಇಲ್ವೋ ನೋಡೋಣ. ಹೋದರೆ ನಿಜ ಚೆನ್ನಾಗಿರುತ್ತೆ. ನನಗೆ ಸ್ವಿಮ್ಮಿಂಗಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಜಸ್ಟ್ ಅಟ್ಲೀಸ್ಟ್ ಕೈ ಕಾಲಾರು ಅಲ್ಲಾಡ್ಸ್ಬಿಟ್ಟು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಅನ್ ಚೆನ್ನಾಗಿ ಅನುಭವ ಇರಬೇಕಲ್ವ, ಅದಕ್ಕೋಸ್ಕರ. ಆಮೇಲೆ ಬ್ಯಾಡ್ಮಿಂಟನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಮಜ್ಜಿಗೆ ಕುಡಿಯೋಣ ಅಂತ ಅಂದ್ಬಿಟ್ಟು ಹೋದ್ವಿ ಒಂದು ಹೋಟ್ಲಿಗೆ. ಹೋಟೆಲ್ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿ ಮದ್ವೆ ಮಜ್ಜಿಗೆ ಚೆನ್ನಾಗಿರುತ್ತಂತೆ, ನಂದಿ ಹೇಳಿತ್ತು ಕರ್ಕೊಂಡು ಹೋಗ್ತೀನಿ ಬಾ ಅಂತ. ಆಮೇಲೆ ನೋಡಿದ್ರೆ ಅದು ಹೋಟೆಲ್ ಕ್ಲೋಸ್ ಆಗಿಬಿಟ್ಟಿತ್ತು. ಸರಿ ಆಯಿತು, ನಾವೇ ಮೊಸರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಸರು ತೊಗೊಂಡ್ವಿ. ಮನೆಗೆ ಬಂದ್ವಿ, ಮಜ್ಜಿಗೆ ಮಾಡಿ ಕುಡ್ದು, ಐಸ್ ಕ್ಯೂಬ್ಸ್ ಎಲ್ಲ ಹಾಕಿ ಅದರೊಳಗಡೆ ಎಲ್ಲ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಪೆಪ್ಪರು ಇದೆಲ್ಲ ಹಾಕಿ ಮಾಡಿದೆ. ತುಂಬ ಚೆನ್ನಾಗಿತ್ತು. ಸುಮ್ಮನೆ ಸಿಂಪಲಾಗಿ ಮಾಡಿದೆ ಅಷ್ಟೇ. ನನಗೆ ಅಷ್ಟಾಗಿ ಮಸಾಲೆ ಮಜ್ಜಿಗೆ ಅದೆಲ್ಲ ಏನೂ ಗೊತ್ತಿಲ್ಲ, ನನಗೆ ಎಷ್ಟು ಬರುತ್ತೋ ಅಷ್ಟು ಮಾತ್ರ ನಾನು ಮಾಡಿದೆ. ಆಮೇಲೆ ಊಟ ಅಂದರೆ ಮಜ್ಜಿಗೆ ಕುಡಿತಿದ್ವಲ್ಲ, ಸರಿ ಸೊ ಊಟ ಅಡುಗೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಮೊಸರಿತ್ತು, ಒಂದು ರೈಸ್ಗೆ ಇಟ್ಬಿಟ್ರೆ ಆಲ್ಮೋಸ್ಟ್ ಆಗ್ಬಿಡುತ್ತೆ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ರೈಸ್ಗೆ ಇಟ್ಬಿಟ್ಟೆ. ಮೊಸರಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಮೊಸರು ಅನ್ನ ಅಂತ ಹೇಳಿ ರೈಸ್ಗೆ ಇಟ್ಟು, ರೈಸ್ ಆದಮೇಲೆ ಮೊಸರು ಇತ್ತಲ್ಲ, ಮೊಸರು ಜೊತೆಗೆ ರೈಸ್ನ ತಿಂದ್ವಿ. ಮತ್ತು ಸ್ವಲ್ಪ ಬಿರಿಯಾನಿ, ಅದೇ ಬೆಳಿಗ್ಗೆ ತಂದಿತ್ತು ಅಲ್ಲ ನಂದಿ, ಅದು ಸ್ವಲ್ಪ ಬಿರಿಯಾನಿ ಇತ್ತು, ಅದನ್ನು ಮತ್ತೆ ಸ್ವಲ್ಪ ಬಿಸಿ ಮಾಡಿದೆ. ಅದಾದಮೇಲೆ ಸ್ವಲ್ಪ ಚಿಪ್ಸು, ಆಮೇಲೆ ಉಪ್ಪಿನಕಾಯಿ ಎಲ್ಲ ತಗೊಂಡು ಚೆನ್ನಾಗಿ ತಿಂದ್ವಿ. ಒಳ್ಳೆ ಬ್ಯಾಟಿಂಗ್ ಆಯಿತು. ನಿಜ ಊಟನೂ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಎಲ್ಲರ ಜೊತೆ ಈ ಥರ ರೌಂಡ್ ಅಪ್ ಮಾಡಿ ಮಧ್ಯದಲ್ಲಿ ಊಟನ ಇಟ್ಕೊಂಡು ಈ ಥರ ಊಟ ಮಾಡೋದು ನಂಗೆ ತುಂಬಾ ಇಷ್ಟ. ನಮ್ಮ ಅಮ್ಮನ ಮನೇಲಿ ಮಾಡ್ತಿರ್ತೀವಿ ಆಗಾಗ ಆಗಾಗ ಅಂತಲ್ಲ, ಆಲ್ಮೋಸ್ಟು ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ರೆ ಆಲ್ಮೋಸ್ಟ್ ಮಧ್ಯದಲ್ಲಿ ಊಟ ಇಟ್ಕೊಂಡು ಮಾಡೇ ಮಾಡ್ತೀವಿ. ಬಟ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ತುಂಬ ರೇರು, ಯಾಕಂದ್ರೆ ನಾವು ಒಂದು ಟೈಮಿಂಗ್ಸಲ್ಲಿ ಊಟ ಕೊಟ್ಟಿರ್ತೀವಿ, ನಮ್ಮ ಮಂದಿನೇ ಬೇರೆ ಟೈಮಿಂಗ್ಸು, ನಮ್ಮ ಅತ್ತೆನೇ ಬೇರೆ ಟೈಮಿಂಗ್ಸು, ನಾನು ನನ್ನ ಕೃತು ಅಂತ ಟೈಮಿಂಗ್ಸು, ಈ ಥರ ಅಂತ ಹೇಳಿ. ಆಮೇಲೆ ಚೆನ್ನಾಗಿತ್ತು, ಎಲ್ಲ ಒಟ್ಟಿಗೆ ಸ ರೌಂಡ್ ಅಪ್ ಮಾಡಿಕೊಂಡು ಊಟ ಮಾಡಿದ್ವಲ್ಲ, ಒಂಥರ ಹಳ್ಳಿ ಥರ ಎಕ್ಸ್ಪೀರಿಯೆನ್ಸ್ ಆಯಿತು, ಮತ್ತು ಊರಲ್ಲೆಲ್ಲ ಥರ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಟೋಟಲಾಗಿ ಇವತ್ತು ವೀಡಿಯೋ ನಂಗೆ ತುಂಬಾ ಇಷ್ಟ ಆಯಿತು. ಇವತ್ತಿನ ದಿನ ನನಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ಹೊರಟಾದ್ಮೇಲೆ ನಾನು ಸ್ನಾನ ಮಾಡ್ಕೊಂಡು ಕೂತಿದ್ದೀನಿ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತಲ್ಲ, ಫಸ್ಟು ಸ್ನಾನ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡಿದ್ದೀನಿ. ಸ್ನಾನ ಮಾಡಿ ಕೂತಿದ್ದೀನಿ. ಸೊ ಈಗೇನು ಇನ್ನೇನು ಪ್ರೋಗ್ರಾಮ್ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡಬೇಕು, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಅಡಿ ಸಂಜೆ ಮೇಲೆ ಏನಾದರೂ ನೋಡೋಣ, ಅಡುಗೆ ಮನೆಗೆ ಹೋದರೆ ಏನಾದರೂ ಅಡುಗೆ ಒಂದು ಮಾಡೇ ಮಾಡ್ತೀವಿ. ಸೊ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅಂತೂ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯಿತು. ಒಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ದಾರೆ ನನಗೆ, ಅದಕ್ಕೋಸ್ಕರ. ಲಿವಿನ್ ಆಗಿರ್ಬೋದು, ಮೋಮ್ ಮೋಮಿತಾ ಅವಳ ಹೆಸರು, ನಾವು ಮೋಮೋ ಅಂತ ಕರಿತೀವಿ, ಮೋಮಿತಾ ಆಗಿರ್ಬೋದು, ಕಿಶನ್ ಆಗಿರ್ಬೋದು, ಒಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ದಾರೆ ಚೆನ್ನಾಗಿ. ಯಾಕಂದರೆ ಅವರೆಲ್ಲ ಬಂದ್ಬಿಟ್ಟು ನಮ್ಮ ಏಜ್ ರಿಲೇಟೆಡ್ ಅಲ್ವಾ, ಸೊ ನಾವು ಯಾವ ಥರ ಥಿಂಕ್ ಮಾಡ್ತೀವಿ ಅದೇ ಥರ ಥಿಂಕ್ ಮಾಡ್ತಿರ್ತಾರೆ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲನೂ ಹೇಳ್ಕೊತಾ ಇದ್ವಿ, ಅದು ಇದು ಎಲ್ಲನೂ ಮಾತಾಡ್ತಾ ಇದ್ವಿ. ಒಳ್ಳೆ ಟೈಮ್ ಪಾಸ್ ಆಯಿತು ನಿಜವಾಗ್ಲೂ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಷ್ಟ ಆಗಿದ್ರೆ ಖಂಡಿತ ಇಷ್ಟ ಆಗೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ ನಂಗೆ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನನ್ನ ವೀಡಿಯೋದಲ್ಲಿ ಏನಿದೆ ಏನಿಲ್ಲ ಅಂತಲೇ ನಂಗೆ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಪ್ಲೀಸ್ ಕಮೆಂಟ್ ಮಾಡಿ.
ಸೊ ಎಂಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹೋಗಿ ನಿದ್ದೆ ಮಾಡ್ತೀನಿ. ಆಮೇಲೆ ಎದ್ದು ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ. ಒಂದು ಆರು ಗಂಟೆ ಏಳು ಗಂಟೆ ಆ ಥರ ಒಂದು ಕಾಫಿ ಮಾಡ್ಕೊಂಡು ಕುಡಿಯೋಣ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ.